Audio Jungle.
ಆಗಮಿಸಿದ ಎಲ್ಲ ಮಾಧ್ಯಮದ ಸ್ನೇಹಿತರನ್ನು ನಾನು ಸ್ವಾಗತ ಕೋರ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಗುರುಲಿಂಗಪ್ಪ ಅಂಗಡಿಯವರು ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ಮಾಜಿ ಸಚಿವರು, ಜಿಲ್ಲೆಯ ಮಾಜಿ ಜನಪ್ರಿಯ ಶಾಸಕರಾದ ಮಾಜಿ ಶಾಸಕರಾದ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರು ನಾನು ಸ್ವಾಗತ ಕೋರ್ತೇನೆ. ಅದೇ ರೀತಿ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಈರಣ್ಣ ರಾವೂರವರು, ಅದೇ ರೀತಿ ಮಹಾನಗರ ಪಾಲಿಕೆಯ ಸದಸ್ಯರು, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಮಳಗೌಡ ಪಾಟೀಲ್ ಅವರನ್ನು ಸ್ವಾಗತ ಕೋರ್ತೀನಿ. ಅದೇ ರೀತಿ ಸಾಬಣ್ಣ ಮಾಸಾಳ್ ಅವರನ್ನು ನಾನು ಈ ಒಂದು ಪತ್ರಿಕಾಗೋಷ್ಠಿ ಸ್ವಾಗತ ಕೋರ್ತೇನೆ. ಪತ್ರಿಕಾಗೋಷ್ಠಿಯನ್ನು ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಸಾಹೇಬ್ ನಡೆಸ್ಕೊಡ್ಬೇಕಂತ ಸರ್.
ಸ್ವಾಗತವನ್ನು ಬಯಸಿ, ಇವತ್ತು ರಾಜ್ಯದಲ್ಲಿ ಒಂದು ಸದ್ದು ಮಾಡಿದೆ ಎರಡು ಮೂರು ದಿವಸಗಳಿಂದ. ಭಾಳಷ್ಟು ಬಾರಿ ಈ ಬಗ್ಗೆ ಮಾಹಿತಿಯನ್ನು ನೀವು ನೋಡಿರ್ಬೋದಿಲ್ಲ ನಂಗಿಲ್ಲ. ಜೈಲಿನಲ್ಲಿ ಮೊಬೈಲ್ ಕದ್ದು ಬಳಕೆ ಮಾಡುವಂಥದ್ದು, ಮಾತನಾಡುವಂಥದ್ದು, ಜೈಲಿನಲ್ಲಿ ಕೆಲವೊಂದು ಅಶ್ಲೀಲ ಘಟನೆಗಳು ಹಿಂದೆ ಯಾವಾಗ ಯಾವಾಗ ಒಂದು ಸಲ ಘಟಿಸ್ ಘಟಿಸ್ತಾ ಇದ್ದಾವೆ. ಆದರೆ ಇವತ್ತು ರಾಜಾರೋಷವಾಗಿ ಏನು ದೇಶದ ಭಯೋತ್ಪಾದನೆ ಚಟುವಟಿಕೆಯಲ್ಲಿ ತೊಡಗಿದಂಥವ್ರು, ಭಯೋತ್ಪಾದಕ ಲಿಸ್ಟ್ನಲ್ಲಿದ್ದಂಥವ್ರು, ಅತಿಯಾದಂಥ ಗಂಭೀರವಾದಂಥ ಆರೋಪಗಳನ್ನು ಹೊತ್ತಿರೋಂಥವ್ರು ಇವತ್ತು ರಾಜಾರೋಷವಾಗಿ ಒಳಗಡೆ ವಿಡಿಯೋಗಳು ನೋಡುವಂಥದ್ದು, ಇದೇ ರೀತಿ ಅವರು ಮೊಬೈಲ್ಗಳು ಯೂಸ್ ಮಾಡುವಂಥದ್ದು ನೋಡಿದ್ವಿ. ಇವತ್ತೊಂದು ಜೈಲು ಅಂದರೆ ಶಿಕ್ಷೆಗೆ ಒಳಗಾಗುವಂಥ ಇರುವಂಥ ವ್ಯಕ್ತಿಗಳ ಒಂದು ಕೇಂದ್ರ. ಜೈಲಂದ್ರೆ ಶಿಕ್ಷೆಗೆ ಒಳಗಾದಂಥ ಅಪರಾಧಿಗಳ ಇರುವಂಥ ಒಂದು ಕೇಂದ್ರ. ಅಂತಲ್ಲಿ ರಾಜಾರೋಷವಾಗಿ ಇವತ್ತು ಅದು ಉಗ್ರರ ಪಟ್ಟಿಯಲ್ಲಿರುವಂಥವ್ರು, I C S ಒಂದು ಸಂಘಟನೆ ಸದಸ್ಯರು, ಇಂಥವ್ರು ಕೂಡ ಈ ಆರಾಮಾಗಿ ಐ ಸಿ ಆರ್ ಎಮ್ ಎ ಅವರೆಲ್ಲ ಸವಲತ್ತುಗಳನ್ನು ಉಪಯೋಗಿಸುವಂಥದ್ದು ನೋಡಿದ್ರೆ ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಾನೂನಿನಲ್ಲಿ ವಿಫಲವಾಗಿದೆ. ಕೂಡಲೇ ಕಾನೂನು ಮಂತ್ರಿಗಳು, ನಮ್ಮ ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕಂತೇಳಿ ನಾವು ಭಾರತೀಯ ಜನತಾ ಪಕ್ಷದ ಒತ್ತಾಯ ಮಾಡ್ತೀವಿ. ಇವತ್ತು ಉಗ್ರರು ಕೂಡ ಎಷ್ಟು ಐಷಾರಾಮಿ ಆಗಿರೋದ್ರಿಂದ ಇವತ್ತು ಬಹಳಷ್ಟು ಒಂದು ತಪ್ಪು ಸಂದೇಶ ಈ ಸಮಾಜದಲ್ಲಿ ಹೋಗ್ತದೆ. ಯಾಕಂದರೆ ತಪ್ಪು ಮಾಡಿದವನಿಗೆ, ಉಗ್ರ ಸಂಘಟನೆ ಇದ್ದಂಥವ್ರಿಗೆ, ಭಯೋತ್ಪಾದಕ ಚಟುವಟಿಕೆ ಇದ್ದವರಿಗೆ ಇವತ್ತು ಅಷ್ಟು ಆರಾಮಿರೋದ್ರಿಂದ ಇನ್ನೊಬ್ಬ ಹುಟ್ಟಲಿಕ್ಕೆ ಯಾರೂ ಹೆದರೋದಿಲ್ಲ ಭಯೋತ್ಪಾದನೆ ಹುಟ್ಟಲಿಕ್ಕೆ. ಅಂಥ ಒಂದು ಬಹಳಷ್ಟು ನೆಗ್ಲಿಜೆನ್ಸಿ ಸರ್ಕಾರದಲ್ಲಿ, ಪ್ರತಿಯೊಂದು ಕೂಡ ನೆಗ್ಲಿಜೆನ್ಸಿ, ರೈತರ ಬಗ್ಗೆ ನೆಗ್ಲಿಜೆನ್ಸಿ, ಆದಷ್ಟು ಬೇಗನೆ ಸ್ಪಂದನೆ ಮಾಡೋಂಗಿಲ್ಲ. ಮೊನ್ನೆ ಒಂದು ನಿನ್ನೆ ಮೊನ್ನೆ ಒಂದು ಬಹಳಷ್ಟು ನಿಮ್ಮ ಮೀಡಿಯಾದಲ್ಲಿ ಬಹಳಷ್ಟು ಹರಿದಾಡ್ತಿತ್ತು, ಪತ್ರಿಕೆಯಲ್ಲಿ ಬಂದು ಕೂಡ ಬಂದಿದೆ, ಈ ಗಾಂಜಾ ಮತ್ತು ಅಫೀಮು ಮಾದಕ ದ್ರವ್ಯಗಳನ್ನು ನಮ್ಮ ರಾಜ್ಯದಲ್ಲಿ ಕೂಡ ಹೆಚ್ಚು ಬಳಕೆ ಆಗ್ತಾ ಇರುವಂಥದ್ದು. ಇದು ಕೂಡ ನಮ್ಮ ಸಮಾಜದಲ್ಲಿ ಒಂದು ಕೆಟ್ಟವಾದಂಥ ಒಂದು ಬೆಳವಣಿಗೆ ಬೆಳೀತಾ ಇದೆ. ಇದರಿಂದ ಬಹಳಷ್ಟು ಯುವಕರು ಕೂಡ ಹಾಳಾಗ್ತಾರೆ. ಇಂತೆಲ್ಲ ಕಾನೂನುಗಳ ಒಳಗಡೆನೂ ಕೂಡ ನಮ್ಮಲ್ಲಿ ಬೆಂಗಳೂರಿನಲ್ಲಿ, ಬಿಜಾಪುರದಲ್ಲಿ ಆ ಉಗ್ರರ ಒಂದು ಚಟುವಟಿಕೆ ಇದ್ದಂಥವ್ರು ಅರೆಸ್ಟ್ ಆಗ್ತಾರೆ. ಎಷ್ಟೋ ವರ್ಷದಿಂದ ಬಿಜಾಪುರದಲ್ಲಿ ಮೊನ್ನೆ ತಲೆ ತಲೆ ಮರೆಸ್ಕೊಂಡಂಥ ವ್ಯಕ್ತಿ ಮನೆ ಮನೆ ಸಿಕ್ಕ ಬಿಜಾಪುರದಾಗ. ಅವ್ನು ಬಂದು ಇಪ್ಪತ್ತು ವರ್ಷ ಇಲ್ಲೇ ಅದಾನ. ಆ ತಮಿಳ್ನಾಡಲ್ಲಿ ಒಂದು ಕೃತ್ಯ ಘಟಿಸಿತ್ತು, ಆ ವ್ಯಕ್ತಿ ಬಿಜಾಪುರದಲ್ಲಿ ಸಿಗ್ತಾನೆ. ಇಷ್ಟು ಕಾನೂನಲ್ಲಿ ಸಡಿಲಿಕೆ ಇರೋದ್ರಿಂದ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯಲ್ಲಿ ಹಾಳಾಗಿ ಹೋಗ್ಬಿಟ್ಟೆ. ಇವರು ತಮ್ಮ ಕುರ್ಚಿ ಜಗ್ಗಾಟದಲ್ಲಿ ಸರ್ಕಾರ ನಡೆಸುವಂಥ ಇದರಲ್ಲಿ ಇವ್ರು ಗಮನ ಹರಿಸ್ತಾ ಇಲ್ಲ. ಯಾರು ಮುಂದಿನ ಮುಖ್ಯಮಂತ್ರಿ ಆಗಬೇಕು, ಯಾರು ಉಪಮುಖ್ಯಮಂತ್ರಿ ಆಗುವಂಥ ಜಂಜಾಟದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಎಲ್ಲರೂ ಕೂಡ ತಮ್ಮಲ್ಲಿ ಬ್ಯುಸಿ ಆಗಿಬಿಟ್ರೆ. ಅಕಸ್ಮಾತ್ ಇದನ್ನು ನಾನು ಅದೇ ಅವ್ರ ಹೇಳಿಕೆ ನೋಡಿದೆ, ನನಗೆ ಅಪಮಾನ ಆಗ್ತದ ಇದು ಗೃಹ ಇಲಾಖೆಗೆ ಅನ್ನುವಂಥದ್ದು ಹೇಳೋದು. ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಘಟನೆ ಆಗ್ತದೆ? ನಿನ್ನೆ ನೋಡಿ ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಆಯ್ತು. ಇಂಥ ಒಂದು ಇದರಲ್ಲಿ ಈ ರೀತಿ ಉಗ್ರರು ಬಹುತೇಕ ಪಾಕಿಸ್ತಾನ ಬಾರ್ಡರ್ದಾಗಿಲ್ಲ, ನಮ್ಮ ದೇಶ ಒಳಗಡೆನೇ ಇದ್ದಾರೆ. ನಾನು ಒಂದು ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ, ಆಂತರಿಕ ಭಯೋತ್ಪಾದಕ ಭಯೋತ್ಪಾದಕರು ಹೆಚ್ಚಾಗಿದ್ದಾರೆ ನಮ್ಮ ದೇಶದಲ್ಲಿ, ಆಂತರಿಕವಾಗಿ ಇದ್ದಾರೆ. ಇಲ್ಲಿ ಅವರನ್ನು ಮೈಂಡ್ಸೆಟ್ ಚೇಂಜ್ ಮಾಡ್ಕೊಂಡು ಅವ್ರನ್ನ ವ್ಯವಸ್ಥಿತವಾಗಿ ತಯಾರು ಮಾಡುವಂಥ ಒಂದು ಏನೋ ಕೆಲಸ ಕಾರ್ಯ ಇಲ್ಲಿ ನಡೀತಾ ಇದೆ. ಅದನ್ನು ಮಟ್ಟ ಹಾಕ್ಬೇಕು ಮೊದಲು. ಮುಗ್ಧರನ್ನು ಈ ಚಟುವಟಿಕೆಗೆ ತಲೆ ತುಂಬಿ ತೊಡಗಿಸುವಂಥ ಕೆಲಸ ನಮ್ಮಲ್ಲಿ ನಡೀತಿದೆ. ನಿನ್ನೆ ಒಬ್ರು ಯಾರೋ ನೋಡಿದೆ, ಯಾರೋ ಇಂಜಿನಿಯರ್ ಡಾಕ್ಟರ್ ಅವ, ಅವನ ಮನೇಲಿ ಎಷ್ಟೋ ಕೆ ಜಿಗಟ್ಟಲೆ ಸ್ಫೋಟಕ ವಸ್ತುಗಳು ಮತ್ತು ಶಸ್ತ್ರಾಸ್ತ್ರಗಳು ಸಿಕ್ಕಾವ. ಅಂದ್ರೆ ಇದರ ಅರ್ಥ ಎಜುಕೇಟೆಡ್ ಕೂಡ ಇಂಥದ್ರಲ್ಲಿ ಭಾಗಿಯಾಗುತ್ತೆ. ಇದು ಲಾಂಗ್ ಪ್ರೊಸೆಸ್ಸಿಂದ ಕಂಡು ಹಿಡಿದಾರೆ. ಅಂದ್ರೆ ಇನ್ನೂ ನಾವು ಯಾವ ರೀತಿಯಲ್ಲಿ ಫಾಸ್ಟಾಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕಾದ್ರೆ, ಅದ್ರ ಜೊತೆನೇ ಇವತ್ತೇನು ಜೈಲುಗಳಲ್ಲಿ ಈ ರೀತಿ ರಾಜಾರೋಷವಾಗಿ ಆ ಕೈದಿಗಳಿಗೆ ಐಷಾರಾಮಿ ಒಂದೇನು ವ್ಯವಸ್ಥೆ ಮಾಡಿಕೊಡುವಂಥ ಸರ್ಕಾರದ ಒಂದು ವ್ಯವಸ್ಥೆಯನ್ನು ಖಂಡಿಸ್ತಾ ಇದೆ ಭಾರತೀಯ ಜನತಾ ಪಕ್ಷ. ಅದೇ ರೀತಿ ಗೃಹ ಮಂತ್ರಿಗಳು ಇವತ್ತು ತಾವು ರಾಜೀನಾಮೆ ಕೊಡಬೇಕು, ತಾವು ಈ ನಿಭಾಯಿಸುವಲ್ಲಿ ವಿಫಲ ಆಗಿದ್ದಾರೆ ಅಂತ ಅನ್ನುವಂಥದ್ದು ಕೂಡ ಈ ಸಂದರ್ಭ ಹೇಳಿ ಬಯಸ್ತಾರೆ.
ಕಬ್ಬು ಬೆಳೆಗಾರರು ಭೂಮಿ
ಕಬ್ಬು ಬೆಳೆಗಾರರದು ಈಗಾಗಲೇ ನಿಮಗೆ ಗೊತ್ತು, ನಿಮ್ಮ ಎದುರುಗಡೆ ಬಂದದ, ಆಮೇಲೆ ನಮ್ಮ ಎದುರುಗಡೆ ಬಂದದ, ಮುಗಿದೋದಿಲ್ಲ ಅದ್ರದ್ದು ಹೋರಾಟ. ಮೂರು ಸಾವಿರ ಮೂರುನೂರು ರೈತರು ಒಪ್ಕೊಂಡ್ಬಿಟ್ರಾಗ. ಇನ್ನು ಕೆಲವರೇನು ಮುಧೋಳದಾಗ ಸ್ವಲ್ಪ ಫ್ಯಾಕ್ಟ್ರಿಯವ್ರು ಅವರಿಗೆ ಹೊಂದಾಣಿಕೆ ಇಲ್ಲ, ಅಲ್ಲಿ ಫ್ಯಾಕ್ಟ್ರಿಯವ್ರಿಗೆ ಅವ್ರಿಗೇನೋ ವೈಯಕ್ತಿಕ ಸ್ವಲ್ಪ ಸಮಸ್ಯೆ ಇದ್ದಂಗೆ ಕಾಣಿಸ್ತಾ ಅಲ್ಲಿ ಮಾಡ್ತಾರೆ.
ಅಲ್ಲ.
ಬೇರೆ ಇಂಡಿ ತಾಲೂಕಿನಲ್ಲೆಲ್ಲ ನಾನು ಬೆಳಿಗ್ಗೆ ಆ ಕಡೆ ಇದ್ದೆ, ಫ್ಯಾಕ್ಟ್ರಿಗಳು ಸಾಗಣೆ ನಡೀತದೆ, ಕಬ್ಬು ನುರಿಸ್ತಾ ಇಲ್ಲ.
ಅಲ್ಲ, ನಗರ ಶಾಸಕರು ಏನೋ ಫ್ಯಾಕ್ಟ್ರಿ ಖರೀದಿ ಕೊಡ್ತಾ ಇದ್ದಾರೆ.
ಇದು ರೈತರ ಬೈಯಿಂದ ಕೇಳಿದ್ರೆ ಚಲೋ ಹಾಕ, ನಾ ಅಂದ್ರೆ ಮತ್ತೆ ರಾಜಕಾರಣ ಹಾಕದು.
ಅಲ್ಲ ಅಲ್ಲ, ತಮಗೂ ಗೊತ್ತಿದೆ ಅದು ಅದು ಏನು ಯಾಕೆ ಹಿಂಗೆ ಅನ್ಬೇಕಾಗ್ತದೆ?
ಹಾಂ, ಸ್ವಲ್ಪ ಅಂದಿದ್ದು ತಪ್ಪು ಒಂದೇದ್ದು. ನಾ ಹೇಳಿದ್ರೆ ರಾಜಕಾರಣ ಆಗ್ತದೆ, ಅಪ್ಪು ಪಟ್ಟಣ ಶೆಟ್ಟಿ ಹೇಳಿದ್ರೆ ವಿಶೇಷ ಮತ್ತೆ ರಾಜಕಾರಣ ಆಗ್ತದೆ. ಬಸನಗೌಡದ ಪ್ರಶ್ನೆಗೆ ನೀವು ಯಾರು ಒಬ್ರು ರೈತರ ಬೈಲಿ ಕೇಳ್ರಿ, ಅವ್ರು ಚೆನ್ನಾಗಿ ಹೇಳ್ತಾರೆ.
ಇಲ್ಲ ಇಲ್ಲ, ವಿಷಯ ಅಲ್ಲ, ರೈತರು ಹೇಳಿದ್ದಾರೆ, ತಾವು ಅದಕ್ಕೆ ಯಾವ ರೀತಿ ಅಂದ್ರೆ ಇದು ಓಪನ್ ಆಗಿ
ಆಯ್ತು, ಅದನ್ನೇ ಅದನ್ನೇ ನಾವು ಅದನ್ನೇ ಸ ರೈತರದೇ ನಾವು ಸಮರ್ಥನೆ ಮಾಡ್ಕೊತೀವಿ ನಾವು.
ಅದು ಏನಂದ ರೈತರು
ನಿಮ್ಮ ಮೀಡಿಯಾದಿಂದ ತೋರಿಸ್ರೆ ಹೇಳ್ತೀನಿ ಅದಕ್ಕೆ, ನನಗೆ ಅದು ಎಲ್ಲ ರೈಟ್.
ನೀವು ಹೇಳ್ರಿ. ಅಂದ್ರೆ ಅದು ಅದು ಫ್ಯಾಕ್ಟ್ರಿ ಅದು ಆ ಥರ
ಅಲ್ಲ, ನಾ ಸ್ವಲ್ಪ ದೊಡ್ಡ ಸುದ್ದಿ ಅದು ಇಡೀ ರಾಜ್ಯದಾಗ ಉಗ್ರರ ಪಟ್ಟಿಯಲ್ಲಿದ್ದಂಥವ್ರು ಉಗ್ರರಿಗೆ ಅವರೇ ಅಗದಿ ಆರಾಮ ಡ್ಯಾನ್ಸ್ ನೋಡಿ ವಿಡಿಯೋ ನೋಡ್ಕೋತ ಕಿಸಿನ ಜೈಲ್ನಾಗ ಕಾಲು ಕಳೆಯತ್ತಾರಂದ್ರ ಇನ್ನೊಬ್ಬ ಯಾಕೆ ಉಗ್ರ ತಯಾರಾಗಂಗಿಲ್ಲ ಇವರು?
ಹಾಂ
ಇನ್ನೊಬ್ಬ ಉಗ್ರ ತಯಾರ ಪ್ರಚೋದನೆ ಮಾಡ್ದಂಗೆ ಇವ್ರು ಆರಾಮಿಟ್ರ ಏನೂ ತ್ರಾಸ ಇರಲ್ಪ, ಒಳಗೆ ಹೋದ್ರೆ ಆರಾಮಿರ್ಬೋದು, ಶಿಸ್ತಂಗೆ ಊಟ ಮಾಡ್ಬೋದು, ಚೇನಿ ಹೊಡಿಬೋದು, ವಿಡಿಯೋ ನೋಡ್ಬೋದು, ಫೋನ ಮಾತಾಡ್ಬೋದು ಅಂತೇಳಿ ಈ ಸಂದೇಶ ಪಾಸ್ ಆಗ್ತದ. ಇದ್ರ ಸಲುವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟದ, ಬಿಗಿ ಮಾಡುವಲ್ಲಿ ನೀವು ವಿಫಲರಾಗಿರ್ತೇಳಿ ಇವತ್ತು ನಾವು ಭಾರತೀಯ ಜನತಾ ಪಕ್ಷ ಪತ್ರಿಕಾ ಸಭೆಯನ್ನು ಕರೆದು ಇದನ್ನ ಖಂಡಿಸ್ತಾ ಇದ್ದೀವಿ.
ಅಲ್ಲ, ಕೇಂದ್ರ ಸರ್ಕಾರ
ಇದನ್ನು ನೀವು ಹೆಚ್ಚು ಸುದ್ದಿ ಮಾಡ್ಬೇಕಂತ ನಮ್ಗೆ ವಿನಂತಿ ಅದ. ನೀವು ಕೇಳೋದು ತಪ್ಪತ್ತಲ್ಲ, ಇದ್ರ ಕಡೆ ಹೆಚ್ಚು ಗಮನ ಕೊಡ್ರಿ.
ಆಯ್ತು.
ಸಣ್ಣ ಪುಟ್ಟು ಇವೆಲ್ಲ ಏನಂತಾರಲ್ಲ ಬ್ರ್ಯಾಂಡ್ಗಳಿಗೆ ಫೈರ್ ಅಂತವಕ್ಕೆಲ್ಲ ಆಮೇಲೆ ನೋಡೋಣಂತ. ಮೊದ್ಲು ಇದು ದೇಶಕ್ಕೆ, ನಮ್ಮ ರಾಜ್ಯದಲ್ಲಿ ಅದು ವಿಶೇಷವಾಗಿ ಇದು ರಾಜ್ಯದಾಗ ಪ್ರತಿ ಸಲ ಘಟಿಸ್ತಾ ಇರ್ತದೆ. ಹಂಗೆ ಮೊಬೈಲ್ ಅಂತೂ ನಾವು ಭಾಳ ವರ್ಷದಿಂದ ಇಪ್ಪತ್ತು ವರ್ಷದಿಂದ ಕೇಳ್ಕೊತ ಬಂದ್ವಿ. ಇದು ಉಗ್ರರಿಗೆ ಅವ್ರಿಗೆ ಅಲ್ಲಿ ಯಾರು ಭೇಟಿಯಾಗರ ಸುದ್ದಿ ಕೊಡಬಾರ್ದು. ಒಂದು ನಾನು ಪರಪರ ಜ ಏನು ಪರಪ್ಪನ ಆಗ್ರಹ ಅದಲ್ಲ, ಆ ಜೈಲಿಗೆ ಹೋಗಿದ್ದೆ ಒಂದ್ಸಲ. ನಾನು ಎಮ್ ಎಲ್ ಇದ್ದಾಗ ನಮ್ಮದೊಂದು ಸಮಿತಿ ಇತ್ತು, ಅಂದ್ರೆ ಕಮಿಟಿ ಮಾಡ್ತಾರಲ್ಲ, ಆ ಸಮಿತಿ ಇದಕ್ಕೆ ತನಿಖೆ ಹೋಗಿದ್ದೇನೋ ಅಲ್ಲಿ ಪಿ ಡಬ್ಲ್ಯೂ ಡಿ ಕಮಿಟಿ ಇದ್ದಾಗ ಯಾವುದೋ ಒಂದು ಇದು ಆಗ್ಯದ ಅಂತೇಳಿ ಅಲ್ಲಿ ಕೆಲವೊಬ್ರು ಭೇಟಿಯಾಗ ಕೊಡ್ಲಿಲ್ಲ ನಮಗೆ. ಈ ಚಾಪಾ ಕಾಗದ ಹಗರಣ ವ್ಯಕ್ತಿ ಇದ್ದಲ್ಲ ಯಾರೋ ತೆಲಗಿ ತೆಲಗಿ ಭೇಟಿಯಾಗ ಬ್ಯಾನ್ ಇತ್ತು.
ಕರೀಂಲಾಲ
ಸಾರ್ವಜನಿಕರು ಅಥವಾ ಯಾರೇ ವಿಸಿಟರ್ಸ್ ಒಂದ್ ಜೋಡಿ ಮಾತಾಡ್ಬಾರ್ದು, ದೂರಿಂದ ನೋಡ್ರಿ ಅಂತ ಹೇಳಿದ್ರು ನಮಗೆ.
ಕರೀಂಲಾಲ ಅಬ್ದುಲ್ ಕರೀಂ ತೆಲಗಿ.
ಅದೇ ತೆಲಗಿ ತೆಲಗಿಗೆ ಅಂದ್ರೆ ಈ ರೀತಿ ಇದ್ನಂತ ಇವ್ರನ್ನೂ ಯಾರು ಭೇಟಿ ಮಾಡಕ್ ಕೊಡ್ಬಾರ್ದು, ಯಾಕಂದ್ರೆ ಇವ್ರು ಏನು ಸಂದೇಶ ಹೊರಗೆ ಕಳಿಸ್ತಾರ, ಒಳಗೆ ಬರ್ತಾವ, ಇಂಥ ಆಗ್ಬಾರ್ದು ತಿಳ್ಕೊಂಡು ಇವರೆಲ್ಲ ಇದು ಬಂದಿರ್ತದೆ. ಇಂಥವ್ರ ಕೈಯಾಗೆ ಇವತ್ತು ಆಂಡ್ರಾಯ್ಡ್ ಮೊಬೈಲ್ ಏನಂತಾರೆ ಸುಡ್ಕಾಡ್, ಆ ಮೊಬೈಲ್ದಾಗ ಇವರು ವಿಡಿಯೋ ನೋಡಿ ಫೋನ್ದಾಗ ಮಾತಾಡಿ ಎಲ್ಲ ಆರಾಮಿದ್ರ ಇವತ್ತಿನ ವ್ಯವಸ್ಥೆ ಎಲ್ಲಿಗೆ ಹೋಗ್ಬಿಟ್ಟದ?
ಅಲ್ಲ, ಈಗ ರಾಜ್ಯ ಸರ್ಕಾರ ಕಾನೂನು ಇದರಲ್ಲಿ ವಿಫಲ ಆಗಿದೆ. ಹಾಗಿದ್ರೆ ಕೇಂದ್ರ ಸರ್ಕಾರದಲ್ಲಿ ಬ್ಲಾಸ್ಟ್ ಆಗಿದೆ ಅಲ್ಲ ಸರ್, ಅದು ಯಾರು ವಿಫಲತೆ?
ಬ್ಲಾಸ್ಟ್ ಅಂತೂ ಎಲ್ಲ ಕಡೆ ಆಗ್ತದೆ. ಒನ್ ಮಿನಿಟ್ ಒನ್ ಮಿನಿಟ್, ದೇಶದಲ್ಲೇ ಆಗಿದೆ ಬ್ಲಾಸ್ಟ್ಗಳು ಆಗ್ತಿರ್ತವೆ.
ಹಾ, ಅದು ಯಾರು? ಅದು ಡೆಲ್ಲಿ, ಅದು ನಿಮ್ಮ ಪಾರ್ಲಿಮೆಂಟ್ ಬಜೆಟ್
ನಾ ಡೆಲ್ಲಿ ಡೆಲ್ಲಿ ಬೇರೆ, ಬಿಜಾಪುರ ಒನ್ ಮಿನಿಟ್ ಒನ್ ಮಿನಿಟ್ ಬರೀ ನೀವು ಕೇಳೋದು ಕರೆಕ್ಟ್.
ಸರ ಮೊಬೈಲ್ ಕೊಡ್ತೀನಿ.
ದಿಲ್ಲಿ ದಿಲ್ಲಿನೇ, ಬಿಜಾಪುರ ಬಿಜಾಪುರೇ, ಬೆಂಗಳೂರು ಬೆಂಗಳೂರೇ. ಆ ಲೆವೆಲ್ಗೆ ಅದು ದೊಡ್ಡದೇ, ನಮ್ಮ ಲೆವೆಲ್ಗೆ ಇದು ದೊಡ್ಡದೇ. ಎಲ್ಲಿ ಆಗ್ಬಾರ್ದು ಇದು ದೇಶದಾಗ.
ಅಲ್ಲ, ಇದು ಇಂಟೆಲಿಜೆನ್ಸಿ ಫೇಲ್.
ನಾನು ಹೇಳ್ತಾ ಇರೋದು ಜೇಲ್
ಯಾರ್ದು ಇಂಟೆಲಿಜೆನ್ಸಿ ಫೇಲ್?
ಗೃಹ ಸಚಿವರು ಫೇಲ್ ಆಗಿದ್ದಾರೆ, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು.
ಅದೆಲ್ಲ ನಾ ಏನು ಹೇಳ್ತೀನಿ ಪೂರ ಕೇಳ್ರಿ ಯೂಸುಫ.
ಹ್ಮ್
ಜೈಲ್ನಾಗಿದ್ದಂಥವ್ರು, ಜೈಲು ಒಳಗಡೆ ಇದ್ದಂಥವ್ರಿಗೆ ಈ ರೀತಿ ಸವಲತ್ತು ಕೊಟ್ರೆ ಇದು ಒಂದು ಬೇರೆಯವ್ರಿಗೆ ಏನು ಸಂದೇಶ ಹೋಗ್ತದೆ? ಇದು ಒಂದು ಮೆಸೇಜ್, ರಾಂಗ್ ಮೆಸೇಜ್ ಹೋಗ್ತದೆ. ಇದನ್ನು ತಡಿಬೇಕು ಫಸ್ಟು.
ಆಲ್ರೆಡಿ ಕಾಂಗ್ರೆಸ್ ನಾಯಕರು ಒಪ್ಕೊಂಡಿದ್ದಾರೆ, ಅನಿಲ್ ಲಾಡ್ ಅವರು ಇದನ್ನ ಒಪ್ಕೊಂಡಿದ್ದಾರೆ, ಇದು ಮಿಸ್ಟೇಕ್ ಇದೆ ನಮ್ಮ ಸರ್ಕಾರದವರು ಒಪ್ಕೊಂಡಿದ್ದು ಒಬ್ಬ ಶಾಸಕ.
ಮಿಸ್ಟೇಕ್ ಆಗ್ಯದ, ನೀವು ರಾಜೀನಾಮೆ ಕೊಡ್ರಿ ಅಂತ ನಾವು ಆಗ್ರಹ ಮಾಡ್ತೀವಿ ಇವ್ರನ್ನ, ಕಾನೂನು ನಮ್ಮ ಗೃಹ ಮಂತ್ರಿಗಳಿಗೆ.
ಮತ್ತೀಗ ಅಲ್ಲಿ ವಿಫ ಇದು ಆಗಿದ್ದು ಬ್ಲಾಸ್ಟ್ ಆಗಿದ್ದು
ಅದನ್ನು ಖಂಡಿಸ್ ಅದನ್ನು ಖಂಡಿಸಲೇಬೇಕು. ಅದನ್ನು ನಾವು ಆ ಪಾಪ ಸತ್ತಂಥವ್ರ ಬಗ್ಗೆ ನಾವು ಸಂತಾಪ ವ್ಯಕ್ತಪಡಿಸ್ಬೇಕು. ಇದು ನಮ್ಮ ಕರ್ತವ್ಯ ಅಲ್ರಿ.
ಅಲ್ಲ, ಗೃಹ ಇಲಾಖೆ ಏನ್ ಮಾಡ್ತಾ ಇದೆ?
ನಾ ಏನು ಹೇಳ್ತೀನಿ, ಬಿಜಾಪುರದಾಗ ಇಪ್ಪತ್ತು ವರ್ಷ ಇದ್ದ, ಇಲ್ಲಿ ರಕ್ಷಣೆ ಅಂಥವ್ರು ಸಿಗಾಕತ್ತ ಬಿಜಾಪುರದಾಗ ಅನ್ನುವಂಥದ್ದು. ಉಗ್ರ ಕೃತಿಯಲ್ಲಿ ಇದ್ದಂಥ ವ್ಯಕ್ತಿ ಬಿಜಾಪುರದ ತಲೆ ಮರೆಸ್ಕೊಂಡು ಹದಿನೈದು ಇಪ್ಪತ್ತು ವರ್ಷ ಹೆಸರು ಬದಲಾಯಿಸ್ಕೊಂಡು ನಾವು I D card ಮಾಡಿ, ಅವು ವಿಸಿಟಿಂಗ್ ಕಾರ್ಡ್ ಏನಿರ್ತದೆ, ಇದನ್ನು ಆಧಾರ್ ಕಾರ್ಡ್ ಮಾಡಿಕೊಂಡು ಬ್ಯಾಂಕ್ನ, ಗೌರ್ಮೆಂಟ್ ಬ್ಯಾಂಕ್ನ ಸಾಲ ತೊಗೊಳೋಣ ಅಂದ್ರೆ ಇಷ್ಟು ನಮ್ಮ ನಮ್ಮ ನಗರದಾಗೆ ಅದು ಇಂಥವ್ರಿಗೆ ಕೂಡ ರಕ್ಷಣೆ ಸಮಾಜದಲ್ಲಿ ಅಥವಾ ನಮ್ಮ ಜನರು ಗೊತ್ತಿಲ್ಲಾರ ಕೊಟ್ಟಾರ ಅವ್ರಿಗೆ. ಅಂದ್ರೆ ಡಕ್ಕೊಳಕ್ಕಿದು ನಮ್ದು ಇಂಡಿಯಾದಾಗ ಕರ್ನಾಟಕ ಭಾಳ ಅಗದಿ ಸೇಫೆಸ್ಟ್ ಸ್ಟೇಟ್ ಅನ್ನಿಸ್ತದೆ ಇದು ಇಂಡಿಯಾ, ಇದು ಕರ್ನಾಟಕದಾಗ. ಅದಕ್ಕೆ ಕಾನೂನು ಸುವ್ಯವಸ್ಥೆ ನೋಡ್ರಿ, ನೀವು ಕಾನೂನು ಸುವ್ಯವಸ್ಥೆನ ಜವಾಬ್ದಾರಿ ನಾವು ಹೊತ್ತಿಲ್ಲ, ನೀವು ಹೊತ್ತಿಲ್ಲ. ನಾವು ಸಾಮಾಜಿಕ ಕಾರ್ಯಕರ್ತರು. ಸಮಾಜದಲ್ಲಿ ನಮ್ಮ ಕಿವಿ ಬಿದ್ದಂಥದ್ದು, ಕಣ್ಣಿಗೆ ಕಂಡಂಥದ್ದು, ಏನು ಜನರಿಂದ ಕೇಳಿಸಿದಂಥದ್ದು, ಸರ್ಕಾರ ಗಮನ ತರುವಂಥದ್ದು, ಇದನ್ನು ಖಂಡಿಸುವಂಥದ್ದು ನಮ್ಗೆ ನಿಮ್ಮನ್ನೆಲ್ಲ ಕರ್ತವ್ಯ. ಪತ್ರಕರ್ತರದ್ದು ಕರ್ತವ್ಯ, ನಮ್ಮದು ಕೂಡ ಕರ್ತವ್ಯ. ಇಂಥವೇನಾದರೂ ದೇಶ ವಿರೋಧಿ ಅಥವಾ ಕಾನೂನು ವಿರೋಧಿ ಆಮೇಲೆ ಏನಾದರೂ ಇಂಥವು ಕಂಡು ಬಂದ್ರೆ ಅದನ್ನು ನಾವು ಸರ್ಕಾರ ಗಮನ ತರುವಂಥದ್ದು, ಇದನ್ನು ಕಟ್ಟುನಿಟ್ಟು ಕ್ರಮ ತಗೋಬೇಕು ಹೇಳುವಂಥದ್ದು ನಿಮ್ಮದು ಕರ್ತವ್ಯ ಕೂಡ, ನಮ್ಮದು ಕರ್ತವ್ಯ ಕೂಡ. ಆ ಕೆಲಸ ನಾವು ಮಾಡ್ಬೇಕು. ಅದು ನಿರಂತರವಾಗಿ ಇಲಾಖೆಗಳು ಆಯಾ ರೀತಿ ಹಂತದಲ್ಲಿ ಕೆಲಸ ಮಾಡ್ತಾ ಇದಾವೆ. ಇಪ್ಪತ್ತು ವರ್ಷ ನಿಂತರ ಸಿಕ್ಕವು ಅಟ್ಲೀಸ್ಟ್, ಅದು ಬೇರೆ. ಈ ರೀತಿ ಅಡ್ಕೊಳ್ಳೋಕೆ ಜಾಗ ಐತೆ ಅನ್ನಂಗೆ ಐತೆ ನಮಗೆ. ಅದನ್ನು ನಾವು ಚಿಂತನೆ ಮಾಡಬೇಕಾಗಿದೆ ಸ್ವಲ್ಪ ಇವತ್ತು ಯಾರೇ ಇರಲಿ. ಇವತ್ತು ಇದು ನಾವೆಲ್ಲ ಎಷ್ಟು ಚಿಂತನೆ ಮಾಡ್ಬೇಕಂದ್ರೆ, ಇವತ್ತು ವೈಫಲ್ಯ ಆಗ್ಯದ ಕಾರ್ಯಾಗಾರದಾಗ ಈ ರೀತಿ ಮಾಡ್ತಾ ಇದ್ರೆ ಇದು ನಾವು ಖಂಡಿಸಲೇಬೇಕು. ನಾವು ಒಂದು ರಾಜಕೀಯ ಪಕ್ಷವಾಗಿ ಸಾಮಾಜಿಕ ಕಾರ್ಯಕರ್ತನಾಗಿ ನಾವು ಖಂಡಿಸ್ತೀವಿ. ಇದನ್ನು ಇವ್ರ ಮಂತ್ರಿಗಳು ಜವಾಬ್ದಾರಿ ಹೊತ್ಕೋಬೇಕು, ತಪ್ಪು ಒಪ್ಕೋಬೇಕು. ಇದು ಅವರ ವ್ಯವಸ್ಥೆ ಇಲ್ಲಿ ಹಾಳಾಗ್ಯದ ಅನ್ನುವಂಥದ್ದು ನಾವು ಪಕ್ಷದಿಂದ ಒತ್ತಾಯ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ ಅವ್ರ ಮೇಲೆ. ನಮ್ಮದು ಹೋರಾಟ ಕೂಡ ಇದೆ. ಯುವ ಮೋರ್ಚಾ ಕಾರ್ಯಕರ್ತರು ಕೂಡ ಜ ಎಸ್ ಪಿ ಕಚೇರಿಗೆ ಹೋಗಿ ಇವತ್ತು ಅವ್ರಿಗೆ ಅಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿ ಮನವಿ ಕೊಡ್ಲಿಕ್ಕೆ ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರು ಇವತ್ತು ಹೋಗ್ಯಾರ. ಇದು ಎಚ್ಚರಿಸುವಂಥದ್ದು ಕರ್ತವ್ಯ. ನಾವು ವಿರೋಧ ಪಕ್ಷದಾಗ ಅಥವಾ ನಾವು ಆಡಳಿತ ಪಕ್ಷದಲ್ಲಿ ಸಂಬಂಧ ಇಲ್ಲ, ಎಚ್ಚರಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಒಂದು ಚಿಂತನೆ ನೀವೆಲ್ಲ ಪತ್ರಕರ್ತರಿದ್ರೆ ನೀವು ಮಾಡಬೇಕು, ಈ ದೇಶದಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು. ಯಾವ ಪಕ್ಷಾತೀತವಾಗಿ ಹೇಳ್ತಂದ್ರೆ ಏನು ನಡೀತಾ ಇದೆ ಅನ್ನುವಂಥದ್ದು, ಯಾವ ಚಟುವಟಿಕೆಗಳು ನಾವು ಏನಪ್ಪ ಅಲ್ಲಿ ಬಂದು ಕಾಶ್ಮೀರದಾಗ ಫೈರಿಂಗ್ ಮಾಡತ್ತಾರ, ಅಲ್ಲಿ ಫೈರಿಂಗ್ ಮಾಡತ್ತಾರ, ಅವ್ರು ಸೈನಿಕರು ಹೊಡಿತಾರೆ, ಗೊತ್ತಾದ ಸೈನಿಕರು ಹೊಡಿತಾರೆ, ಇಲ್ಲಿ ಒಳಗಿಂದ ಒಳಗೆ ಬೆಳೀಲಕತ್ತದಲ್ಲ ಇದು, ಇದನ್ನ ಯಾರು ಕಂಡು ಹಿಡಿಬೇಕಿದು? ಒಳಗಿಂದ ಒಳಗೆ ಕಂಡು ನಡೀತಾ ಇದೆ ಅಂದ್ರೆ ಇಲ್ಲಿ ಏನೋ ಒಂದು ವ್ಯವಸ್ಥೆಯಲ್ಲಿ ಅವರಿಗೆ ಇಂಡೈರೆಕ್ಟ್ಲಿ ಬೆಂಬಲ ಐತಿ ನಮ್ಮ ನಮ್ಮ ದೇಶದಾಗ ಅನ್ನುವಂಥದ್ದು ಒಂದು ಶಂಕೆ ವ್ಯಕ್ತ ಆಗ್ತದೆ ನಮ್ಗೆ.
ಇಲ್ಲಿ ನಮ್ಮ ಬಿಜಾಪುರ ಕರ್ನಾಟಕ ತಲ ಕೆಲವೊಂದು ಕಡೆ ಆ ಉಗ್ರ ಉಗ್ರರು ನಮ್ಮಲ್ಲಿ ಹುಟ್ಟಿಸ್ತಾ ಇದ್ದಾರೆ.
ಆಮೇಲೆ
ಇವತ್ತು ಕುಕ್ಕರ್ ಸ್ಫೋಟ ಆಯಿತು ಬೆಂಗಳೂರದಾಗ, ಅದು ಯಾವುದು ಹೋಟೆಲ್ ಯಾವ್ದ್ರಿ ಅದು ಕ್ಯಾಂಟೀನ, ಹಾಂ ಹಾಂ ಅಲ್ಲಿ ಇದು ಆಯಿತು.
ವಿಜಯ್ ರಾಮೇಶ್ವರ ರಾಮೇಶ್ವರ
ಇದು ನೀವು ನೋಡ್ತಾ ಇದ್ದೀರಿ. ಇದು ಇದು ಭಾಳ ಅಲ್ಲಿ ಅದಕ್ಕಿಂತ ಭಾಳ ಕೆಟ್ಟ ಇದು ಇದು ಭಾಳ ಭಯಾನಕ ಇದು. ಯಾಕಂದ್ರೆ ನೀವು ಡ್ರೆಸ್ ಕೋಡ್ ಮ್ಯಾಗ ಉಗ್ರ ತೊಗೊಂಡು ಗುಂಡು ಹೊಡಿತೀರಿ ನೀವು. ನಮ್ಮ ನಿಮ್ಮಂಥ ಡ್ರೆಸ್ ಮ್ಯಾಗ ಉಗ್ರರು ಅಡ್ಯಾಡತ್ತಾರ ಬಿಜಾಪುರದಾಗ, ಬೆಂಗಳೂರದಾಗ, ಅಲ್ಲಿ ಇಲ್ಲಿ ಅಂದ್ರೆ ಹೆಂಗೆ ಕಂಡು ಹಿಡಿಯೋರು ನೀವು?
ಆಮೇಲೆ ಇಲ್ಲಿ ಬಾಂಗ್ಲಾದೇಶಿಗಳು
ಇದನ್ನು ಚಿಂತನೆ ಪ್ರತಿಯೊಬ್ಬರು ಮಾಡಬೇಕು. ಇವತ್ತು ಮತ್ತೆ ಇದೇ ಮನೆಗೆ ಹುಡ್ತಾನೆ ಉಗ್ರ, ಇದೇ ಮನೆಗೆ ಅದನ್ನು ಕಂಡು ಹಿಡಿಯೋದು ಕಷ್ಟ ಆಗ್ಬಿಟ್ಟದೆ ಇಂಡಿಯಾದಾಗ ಅಥವಾ ನಮ್ಮ ಕರ್ನಾಟಕದಾಗ.
ಇಲ್ಲಿ ಬಾಂಗ್ಲಾದೇಶಿಗರು ವಿಜಯ.